ಬೀದರ್ ತಾಲೂಕಿನ ಜನವಾಡ ಗ್ರಾಮದ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಗಳ ಗೋಳು ಕೇಳೋರ್ಯಾರು? ರಸ್ತೆ ಭಾಗ್ಯವನ್ನೇ ಕಾಣದ ಸರ್ಕಾರಿ ಶಾಲೆ, ಕೆಸರುಮಯ ರಸ್ತೆಯಲ್ಲಿ ವಿದ್ಯಾರ್ಥಿಗಳ ಓಡಾಟ. ಶಾಲೆಯ ಆರಂಭವಾದಾಗಿಂದ ಡಾಂಬರ್ ರಸ್ತೆವನ್ನೇ ಕಾಣದ ಆದರ್ಶ ವಿದ್ಯಾಲಯ. ಬನ್ನಿ ನೋಡೋಣ.
ಬೀದರ್ ತಾಲೂಕಿನ ಜನವಾಡ ಗ್ರಾಮದ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಗಳ ಗೋಳು ಕೇಳುವವರ್ಯಾರು? ಆದರ್ಶ ವಿದ್ಯಾಲಯದಲ್ಲಿ ಆರರಿಂದ ಹತ್ತನೇ ತರಗತಿವರೆಗೆ ಬರೋಬ್ಬರಿ ನಾನೂರ ಐವತ್ತೊಂದು ಮಕ್ಕಳ ವ್ಯಾಸಂಗ ಮಾಡ್ತಿದ್ದಾರೆ. ರಸ್ತೆ, ಕುಡಿಯುವ ನೀರು, ಕಾಂಪೌಂಡ್ ಇಲ್ಲದೆ ಸೊರಗಿದ ಕೇಂದ್ರ ಪುರಸ್ಕೃತ ಆದರ್ಶ ವಿದ್ಯಾಲಯ. ಗ್ರಾಮದ ಹೊರವಲಯದಲ್ಲಿರುವ ಶಾಲೆಗೆ ಕುಡುಕರ ಹಾವಳಿ, ವಿದ್ಯಾರ್ಥಿಗಳಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ನಾಲ್ಕೈದು ವರ್ಷಗಳ ಹಿಂದೆ ಮೆಟ್ಲಿಂಗ್ ಮಾಡಿ ಡಾಂಬರ್ ಹಾಕದೆ ಹಾಗೆ ಬಿಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಸುಗಮ ರಸ್ತೆ ಕಾಣದ ಸರ್ಕಾರಿ ಶಾಲೆ ಇದು. ಪೌರಾಡಳಿತ ಸಚಿವ ರಹೀಂ ಖಾನ್ ಕ್ಷೇತ್ರದ ಗೋಳು ಸಚಿವರು ಮಕ್ಕಳ ಗೋಳಿಗೆ ಸ್ಪಂದಿಸ್ತಾರಾ ಕಾದು ನೋಡಬೇಕಾಗಿದೆ.
ಇಲ್ಲಿ ಶಾಲೆ ಮಕ್ಕಳಿಗೆ ಭಾಳ ತ್ರಾಸ ಆಗ್ಲತ್ತದ, ಭಾಳ ಇದು ಆಗ್ಲತ್ತದ. ಮಳೆ ಬಿದ್ದರು ರೋಡ್ ಸರಿಯಾಗಿಲ್ಲ. ಇಲ್ಲಿ ಎಲ್ಲರೂ ಎಲ್ಲೇ ರಹೀಮ್ ಖಾನ್ ಭೀ ಬಂದು ನೋಡಿ ಹೋದ್ರು ಭೀ ಅವ್ರು ಭೀ ಮಾಡಿಲ್ಲ. ಮತ್ತು ಅದ್ರ ಬಲೆ ಮತ್ತೊಬ್ಬರು ಎಮ್ ಎಲ್ ಎ ಇದ್ದರು, ಅವ್ರು ಭೀ ಮಾಡಿಲ್ಲ. ಯಾರು ಇವ್ರು ಶಾಲೆಗೆ ಇದ್ದಲ್ಲ, ಯಾರು ಭೀ ಏನು ಟೋಟಲ್ದಾಗ ಮಾಡಲ್ಲ. ಮಕ್ಕಳಿಗೆ ಭಾಳ ತ್ರಾಸ ಆಗ್ಲತ್ತದ. ಬಸ್ ಅಂದ್ರೆ ಬಸ್ ಭೀ ಉರ್ಕಾಸಲ್ಲ ಹೊಂಟಾವ ಅಲ್ಲಿ. ಅಲ್ಲಿಂದ ಬರ್ಲಕ್ಕ ಇಲ್ಲಿ ಭಾಳ ಭಾಳ ತ್ರಾಸ ಆಗ್ಲತ್ತದ. ಟೀಚರ್ ಸರ್ ಎಲ್ಲ ಎರಡು ಮೂರು ಸಲ ಮೇಡಮ್ ಅಲ್ಲಿ ಕೆಳಗೆ ಬಿದ್ದಾರ. ಇಲ್ಲಿ ಬಿದ್ದರು ಭೀ ಅವರು ಶಾಲಿಗೆ ಬಂದ್ರೆ ಹಾಗೆ ಕೆಲಸ ಮಾಡ್ಲತ್ತಾರ, ಇಲ್ದು ಮಾಡ್ಲತ್ತಾರ. ನೀವು ಯಾರು ಒಬ್ಬರು ಭೀ ಏನದ ಅಂದ್ರೆ ರೋಡ್ ಮಾಡ್ಲಾಕ ತಯಾರಿಲ್ಲ. ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಎಲ್ಲ ಭಾಳ ಭಾಳ ತ್ರಾಸ ಆಗ್ಲತ್ತದ, ಭಾಳ ಇದು ಆಗ್ಲತ್ತದ. ಯಾರು ಯಾರು ಮಾಡತ್ತಾರ? ಮತ್ತು ಯಾರು ಇವರು ಹಸಲ ಭೀ ಬಂದು ನೋಡ್ಕೊಂಡು ಹೋಯ್ತಾರ, ಒಟ್ಟು ಟೋಟಲ್ದಾಗ ಮಾಡ್ಲಕ್ಕ ತಯಾರಿಲ್ಲ. ಮತ್ತೊಂದು ಸಲ ಪಂಚಾಯತ್ದವ್ರು ಮಾಡಿದ್ರು, ಅದು ಮಳೆ ಬಿದ್ದು ಅದು ಭೀ ಕೆತ್ತ ಹೋಯ್ತು ಇಲ್ಲಿ. ಯಾರು ಇದು ಟೋಟಲ್ದಾಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣ ಸಣ್ಣ ಪೂರ ಮಕ್ಕಳು ಇವರೆಲ್ಲ ಏನದ ಅಂದ್ರೆ ನಡ್ಕೋತ ಬರೋದು ಹೋಗೋದು ಎಲ್ಲ ಇದು ಇರ್ತದ. ಮತ್ತು ಹತ್ತು ಬರೋ ವ್ಯಾನ್ ಬರ್ತಾವ, ಯಾರು ಸ್ಲಿಪ್ ಆದವ್ರು, ಯಾರು ಇದು ಮಾಡಿದ್ರು, ಪಂಕ್ಚರ್ ಆದವ್ರು, ಅದು ಭಾಳ ತ್ರಾಸ ಆಗ್ಲತ್ತದ, ಭಾಳ ಇದು.